ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಕೊನೆಗೂ ಕೂಡ ಪಿಂಚಣಿದಾರರ ಖಾತೆಗೆ ಜನವರಿ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗಿದೆ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತಾನೆ ಹೇಳ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗ್ಲೇ ಆಲ್ರೆಡಿ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರುವಂತಹ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ನಮ್ಗೆ ಇನ್ನೂ ಕೂಡ pension ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡಿದ್ರಿ. ಆದ್ರೆ ಇವಾಗ ಕೊನೆಗೆ pension ಹಣ ಕೂಡ ಬಿಡುಗಡೆ ಆಗಿದೆ ಅಂಡ್ ಜಮಾ ಕೂಡ ಆಗಿದೆ ಅಂತಾನೆ ಹೇಳ್ತೀನಿ. ಈ ಒಂದು ವಿಡಿಯೋ ಮಾಡೋ ಮುಖಾಂತರನಾದ್ರೂ ನಿಮ್ಮೆಲ್ರಿಗೂ ಕೂಡ ಗೊತ್ತಾಗ್ಲಿ ಪಿಂಚಣಿ ಹಣ ಜಮಾ ಆಗಿದೆ ಅಂತ ಅನ್ಬಿಟ್ಟು ಅಂತಾನೆ ವಿಡಿಯೋನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ತುಂಬಾ ಜನ ಪಾಪ ಕಮೆಂಟ್ ಮಾಡ್ತಾ ಇರ್ತೀರಾ ನಮಗಿನ್ನ ಹಣ ಬಂದಿಲ್ಲ ಅಂತ. ನಿಮಗೆ ಗೊತ್ತಾಗ್ಬೇಕಲ್ವಾ ಸರ್ಕಾರದ ಕಡೆಯಿಂದ ಅಂದ್ರೆ pension ನ ಬಿಡುಗಡೆ ಮಾಡಿದ್ದಾರೆ ಎಲ್ರಿಗೂನು ಅಂತ ಅನ್ಬಿಟ್ಟು. ಆದ್ರಿಂದ ಸೊ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಕೊನೆಗೂ ಕೂಡ ಎಲ್ಲಾ ಪಿಂಚಣಿದಾರರಿಗೆ ಅಂದ್ರೆ ಅಂಗವಿಕಲ ಪಿಂಚಣಿ ಆಗಿರ್ಬೋದು ಅಥವಾ ವಿಧವಾ ಪಿಂಚಣಿ ಆಗಿರ್ಬೋದು ಮತ್ತೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಎಲ್ಲವೂ ಕೂಡ ಬಿಡುಗಡೆ ಆಗಿರುವಂತದ್ದು. ಇಪ್ಪತ್ತೊಂದನೇ ತಾರೀಕಲ್ಲಿ ಬಿಡುಗಡೆ ಆಗಿದ್ದು ವಿಧವಾ ಪಿಂಚಣಿ ಹಣ ಹತ್ತೊಂಬತ್ತು ಹದಿನೆಂಟನೇ ತಾರೀಕಿಂದನೇ ಬಿಡುಗಡೆ ಆಗೋದಕ್ಕೆ ಪ್ರಾರಂಭ ಆಗಿತ್ತು. ಸೊ ಬೇರೆ ಬೇರೆ ಅಂದ್ರೆ ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಈ ತರ ವೃದ್ಧಾಪ್ಯ ಪಿಂಚಣಿ ಹಣ ಅಂತಂದ್ರೆ ಪಿಂಚಣಿ ಹಣದಲ್ಲಿ ಮೊಟ್ಟ ಮೊದಲಾಗಿ ಬರುವಂತದ್ದೇ ಅಂಗವಿಕಲ ಪಿಂಚಣಿ ಹಣ ಮತ್ತೆ ವೃದ್ಧಾಪ್ಯ ಪಿಂಚಣಿ ಹಣ. ಅದೆರಡು ಆದ ನಂತರ ಬರೋದೇನೆ ವಿಧವಾ ಪಿಂಚಣಿ ಹಣ. ಇದ್ರ ಬಗ್ಗೆ ಕೂಡ ನಾನು ಸಂಪೂರ್ಣವಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಕೂಡ ವಿಡಿಯೋ ಮಾಡಿ ಹೇಳಿದೀನಿ. ಆದ್ರೂ ಕೂಡ ಒನ್ ಟೈಮ್ ಹೇಳ್ತಾ ಇದ್ದೀನಿ, ಯಾಕಂತಂದ್ರೆ ಆ ವಿಡಿಯೋ ನೋಡಿರೋರು ಈ ವಿಡಿಯೋ ನೋಡೋದಿಲ್ಲ. ಸೊ ನೀವು ಕೂಡ ತುಂಬಾ ಜನ ಹೊಸದಾಗಿ ವಿಡಿಯೋನ ನೋಡ್ತಾ ಇರ್ತೀರಾ ಅಂಡ್ ನಿಮಗೆ ಕೂಡ ಗೊತ್ತಿರೋದಿಲ್ಲ ಅಂತ ಅನ್ಬಿಟ್ಟು ನಾನು ಹೇಳ್ತಾ ಇರುವಂತದ್ದು. ಅಂತಂದ್ರೆ ನೀವು ಫಸ್ಟ್ ಇದನ್ನ ತಿಳ್ಕೊಬೇಕಾಗತ್ತೆ, ಅವಾಗ ನಿಮ್ಗೆ ಕ್ಲಾರಿಟಿ ಸಿಕ್ಬಿಡುತ್ತೆ ಈ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅನ್ನುವಂಥದ್ದು ಮೈಂಡ್ ಸೆಟ್ ನಿಮ್ಗೆನೆ ಬಂದ್ಬಿಡುತ್ತೆ ಈ ರೀತಿ, ಓಕೆನಾ? ಮೊದಲನೇ ಹಂತದಲ್ಲಿ ಯಾರಿಗೆ ಪಿಂಚಣಿ ಹಣ ಬರುತ್ತೆ, ಸೊ ಸೆಕೆಂಡ್ ಯಾರಿಗೆ ಬರುತ್ತೆ, ಸೊ ಲಾಸ್ಟ್ ಯಾರಿಗೆ ಬರುತ್ತೆ ಅನ್ನೋದು ನಿಮ್ಗೂನು ಕನ್ಫರ್ಮ್ ಆಗಿ ಗೊತ್ತಿರ್ಬೇಕು. ಆವಾಗ ನಿಮ್ಗೆ ಇನ್ನೂ ತುಂಬಾನೇ ಈಸಿ ಆಗತ್ತೆ ನೆಕ್ಸ್ಟ್ ಪಿಂಚಣಿ ಹಣನ ತಗೊಳ್ಳೋದಕ್ಕೆ ಅಂತಾನೆ ಹೇಳ್ತೀನಿ. ಯಾರಿಗೆಲ್ಲ ಪಿಂಚಣಿ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತಾನೆ ಹೇಳ್ತೀನಿ. ಯಾರ್ಯಾರಿಗೆ ಪಿಂಚಣಿ ಹಣ ಬಂದಿದೆ ಅಂತ ಕೂಡ ಗೊತ್ತಾಗುತ್ತೆ, ಮತ್ತೆ ಯಾವ ಪಿಂಚಣಿ ಹಣ ಬಂದಿದೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿ ಅಂತ ಹೇಳ್ತಾ, ಆ ತುಂಬಾ ಜನ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಇಲ್ಲಿವರೆಗೂ ಕೂಡ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡೋ ಮುಖಾಂತರನಾದ್ರೂ ಹೇಳೋಣ, ಅವ್ರಿಗೂ ಗೊತ್ತಾಗ್ಲಿ ಸರ್ಕಾರದ ಕಡೆಯಿಂದ ಜನವರಿ ತಿಂಗಳು ಪಿಂಚಣಿ ಹಣ ಬಂದಿದೆ ಅಂತ ಅನ್ಬಿಟ್ಟು ಅಂತ ವಿಡಿಯೋ ಮಾಡಿದೆ. ಇಲ್ಲ ಅಂತಂದಿದ್ರೆ ನಾನು ಈ ವಿಡಿಯೋನ ಮಾಡ್ತಾ ಇರ್ಲಿಲ್ಲ. ಆದ್ರೆ ಕೆಲವೊಂದಷ್ಟು ಜನಗಳು ತುಂಬಾ ಪಾಪ ಕಮೆಂಟ್ ಮಾಡ್ತಾ ಇದ್ರಿ, ಅವ್ರಿಗಾದ್ರೂ ಕ್ಲಾರಿಟಿ ಅನ್ನೋದು ನಾನು ಕೊಡ್ಬೇಕಾಗತ್ತೆ. ಈಗ ನನ್ನ ಚಾನಲ್ ಅಲ್ಲಿ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದಾರೆ, ನನ್ನ ವಿಡಿಯೋಸ್ ಇಂದ ಅವರು ಮಾಹಿತಿ ತಗೊಂತಾ ಇದ್ದಾರೆ ಅಂತಂದಾಗ ಹೇಳುವಂತ ಕರ್ತವ್ಯ ನಂದಾಗ್ಬೇಕು. ಅದೇನು ಚಿಕ್ಕದಾಗೆ ಇರ್ಲಿ ವಿಡಿಯೋ, ಸೊ ನಾನು ಹೇಳಿ ಅವರಿಗೆ ತಿಳಿಸ್ಬೇಕು ಅಂತಾನೆ ಅನ್ಕೊಂಡಿದ್ದೀನಿ ಅಂಡ್ ಹೇಳಿದೀನಿ ಕೂಡ. ಬಂದಿರೋರು ಕಮೆಂಟ್ ಮಾಡಿ, ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ, ಯಾವ ರೀತಿ ನೀವು ತಗೊಬೇಕು ಅಂತಾನು ನಾನು ನಿಮ್ಗೆ ವಿಡಿಯೋ ಮಾಡೋ ಮುಖಾಂತರ ಹೇಳ್ತೀನಿ ಅಂತ ಹೇಳ್ತಾ, ಇದು ಒಂದು ಪುಟ್ಟ ವಿಡಿಯೋ ಆಗಿರತ್ತೆ. ಸೊ ತುಂಬಾ ದೊಡ್ಡದಾಗಿ ನಾನು ಮಾತಾಡಲ್ಲ, ಸೊ ಚಿಕ್ಕದಾಗಿ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಸರ್ಕಾರಿ ಯೋಜನೆಗಳ ಪ್ರತಿಯೊಂದು ಮಾಹಿತಿ ಬೇಕು ಅಂತಂದ್ರೆ ನಮ್ಮ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದೆ, ವಿಡಿಯೋಗೊಂದು ಲೈಕ್ ಮಾಡಿ. ಏನಕ್ಕೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇದೀನಿ ಅಂತಂದ್ರೆ, ನಿಮ್ ತರನೇ ತುಂಬಾ ಜನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಆಗ್ತಾ ಇರ್ತಾರೆ. ಅವ್ರೆಲ್ರಿಗೂ ಕೂಡ ರೀಚ್ ಆಗೋ ತರ ನೀವು ಲೈಕ್ ಮತ್ತೆ ಶೇರ್ನ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಈ ತರ pension ಹಣ ಪಡ್ಕೊಂತ ಇರೋರ್ಗೆ ಏನಾದ್ರೂ ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಸೊ ಕಳ್ಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.